ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ 62,000 ಚಿಲ್ಲರೆ ಓಟುಗಳು ಬಿದ್ದಿವೆ. ಗೆದ್ದ ಅಭ್ಯರ್ಥಿಗಿಂತ 4,000 ಚಿಲ್ಲರೆ ಓಟುಗಳು ಕಡಿಮೆ. ಅಂದ್ರೆ ನೀವು ಪ್ರಮುಖ ವಿಪಕ್ಷ ನಾಯಕ. ಇಲ್ಲಿ ಪುತ್ತೂರಿನಲ್ಲಿ ರಸ್ತೆ ಗುಂಡಿಗಳ ಬಗ್ಗೆ ಆಗಾಗ ಮಾತುಗಳು ಕೇಳಿ ಬರ್ತಾ ಇದೆ, ಅಥವಾ ಇಲ್ಲಿಯ ರಾಜಕೀಯ ವ್ಯವಸ್ಥೆ ಅಲ್ಲಿ ನೀವು ವಿಪಕ್ಷ ಸ್ಥಾನವನ್ನು ಸಮರ್ಥವಾಗಿ ನಿರ್ವಹಿಸುತ್ತಿಲ್ವಾ ಅನ್ನುವ ಪ್ರಶ್ನೆಗಳು ಜನರ ಮನಸ್ಸಿನಲ್ಲಿ ಇದೆ.
ಖಂಡಿತ ನೀವು ಕೇಳಿದಂತ ಪ್ರಶ್ನೆಗಳು ಸತ್ಯ. ಆಗ ಚುನಾವಣೆಯ ಸಂದರ್ಭದಲ್ಲಿ ಗೆದ್ದಂತ ಅಭ್ಯರ್ಥಿಗಿಂತ ಒಂದಷ್ಟು ವ್ಯತ್ಯಾಸಗಳಲ್ಲಿ ನಾವು ಸೋತು ವಿಪಕ್ಷ ಸ್ಥಾನದಲ್ಲಿ ಇರುವಂಥದ್ದು ನಮ್ಮ ಮನಸ್ಸಿನಲ್ಲಿದೆ. ಆದರೆ ಇವತ್ತು ಕಳೆದ 1.5 ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಬಂದ ನಂತರ ಯಾವ ರೀತಿಯ ಅನುದಾನಗಳು ಕ್ಷೇತ್ರಕ್ಕೆ ಬರ್ತದೆ, ಈ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೀಲಿಲ್ಲ. ಇವತ್ತು ರಸ್ತೆ ಅಂತ ಅನೇಕ ನೂರಾರು ಸಮಸ್ಯೆಗಳ ನಡುವೆ ನಾವು ಹೋರಾಟವನ್ನ ಮಾಡಬೇಕು ಅನ್ನುವಂಥದ್ದು ಅಪೇಕ್ಷೆ ಜನರದ್ದಿತ್ತು. ಆದ್ರೆ ಇವತ್ತು ಪಕ್ಷದ ಪದಾಧಿಕಾರಿಗಳ ನಿರ್ಣಯ ಮತ್ತು ಅಪೇಕ್ಷೆಯ ಮೇರೆಗೆ ನಾವು ಆ ಕೆಲಸವನ್ನ ಮಾಡಬೇಕು ಹೊರತು ನಾವು ಅಧಿಕೃತವಾಗಿ ಪಕ್ಷದ ಜೊತೆಗೆ ಪರಿವಾರ ವಿಲೀನ ಮಾಡಿಕೊಂಡ ನಂತರ ನಾವು ಪರಿವಾರ ಸಂಘಟನೆಯಿಂದ ಈ ರೀತಿ ಹೋರಾಟವನ್ನ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಆ ಪಕ್ಷ ಹೋರಾಟವನ್ನ ತಗೊಂಡ್ರೆ ನಾವು ಪಕ್ಷಕ್ಕೆ ಅನೇಕ ಬಾರಿ ಹೇಳಿದ್ದೇವೆ, ಈ ರೀತಿಯ ಅನೇಕ ನೂರಾರು ಸಮಸ್ಯೆಗಳಿದೆ, ರಸ್ತೆ ಹೋರಾಟ ಮಾಡಬೇಕು, ಭಾರಿಯಷ್ಟು ಕಾರ್ಯಕರ್ತರ ಏನಾದರೂ ಸರ್ಕಾರದ ವಿರುದ್ಧ ಮಾತಾಡಿದರೆ ಅವರಿಗೆ ಧಮಕಿ ಹಾಕತಕ್ಕಂಥ ಪ್ರಯತ್ನಗಳು ನಡೀತದೆ, ಅದನ್ನು ವಿರೋಧ ಮಾಡಬೇಕು. ಯಾವ ಪ್ರತಿಪಕ್ಷವಾಗಿ ಒಂದು ಪಕ್ಷ ಇವತ್ತು ವಿಧಾನಸಭಾ ಕ್ಷೇತ್ರದಲ್ಲಿದೆ, ಅದು ತನ್ನ ಕರ್ತವ್ಯವನ್ನ ಯಶಸ್ವಿಯಾಗಿ ನಿಭಾಯಿಸಿದ್ರೆ ಈ ರೀತಿಯ ಘಟನೆಗಳು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಿನ್ನೆಲೆಯಲ್ಲಿ ಮತ್ತೆ ಮತ್ತೆ ನಾನು ಪಕ್ಷದ ವರಿಷ್ಠರನ್ನ, ಪಕ್ಷದ ತಾಲೂಕಿನ ಪದಾಧಿಕಾರಿಗಳನ್ನ ಮತ್ತೆ ಒತ್ತಾಯ ಮಾಡ್ತೇನೆ, ಈ ರೀತಿಯ ಹೋರಾಟಗಳನ್ನ ಮುಂದಿನ ದಿವಸದಲ್ಲಿ ಮಾಡಬೇಕು ಮತ್ತು ನಮ್ಮ ಕರ್ತವ್ಯವನ್ನ ನಾವು ನಿಭಾಯಿಸಬೇಕು ಅನ್ನುವಂತ ಮಾತನ್ನ ಮತ್ತೆ ನಾನು ಪದಾಧಿಕಾರಿಗಳಿಗೆ ನಾನು ತಿಳಿಸ್ತೇನೆ.